ಉಪಚುನಾವಣೆಯಲ್ಲಿ ಕಾಂಗ್ರೆಸ್ಗೆ ಮುಖಭಂಗವಾದ ಬೆನ್ನಲ್ಲೇ ರಾಜ್ಯ Congress ನಾಯಕತ್ವ ಬದಲಾವಣೆಗೆ ಒತ್ತಡ ಏನು ಬಂದಿತ್ತು. siddaramaiah, dinesh gundu rao ಬದಲಾವಣೆಗೆ ಮತ್ತೊಂದು ಕಡೆಯಿಂದ ಒತ್ತಾಯ ಕೂಡ ಕೇಳಿ ಬರ್ತಾ ಇದೆ. ಅಫ್ಕೋರ್ಸ್ ನಿನ್ನೆ ಇಬ್ರು ಕೂಡ ರಿಸೈನ್ ಮಾಡಿದ್ದಾರೆ, ಆದ್ರೆ ಹೈಕಮಾಂಡ್ ಇನ್ನೂ ಕೂಡ ಆಕ್ಸೆಪ್ಟ್ ಮಾಡಿಲ್ಲ. ಆದ್ರೆ ಈ ಇಡೀ ಸೋಲಿನ ಮುಖಭಂಗದ ಹಿನ್ನೆಲೆಯಲ್ಲಿ siddaramaiah ಹಾಗೂ dinesh gundu rao ಅವರನ್ನ ಬದಲಾವಣೆ ಮಾಡಬೇಕು ಅಂತ congress ಒಳಗಿನಿಂದಲೇ ಒತ್ತಡ ಉಂಟಾಗಿದೆ, ಒತ್ತಡ ಬಂದಿದೆ. ಇಬ್ಬರ ರಾಜೀನಾಮೆಯನ್ನ ಅಂಗೀಕರಿಸಿ ಅಂತ ಹೈಕಮಾಂಡ್ಗೆ ಒತ್ತಾಯ ಹಾಕಲಾಗ್ತಾ ಇದೆಯಂತೆ. ದೆಹಲಿ ಮಟ್ಟದಲ್ಲಿ ಹಿರಿಯ ನಾಯಕರು ಒತ್ತಡ ಹೇರ್ತಾ ಇದ್ದಾರೆ ಅಂತ ಹೇಳಲಾಗಿದೆ. ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ಒತ್ತಾಯ ಮಾಡಿದ್ದಾರಂತೆ. ಚುನಾವಣೆಯಲ್ಲಿ ಕನಿಷ್ಠ ಐದಾರು ಸೀಟ್ ಗೆಲ್ಲಬಹುದಿತ್ತು, siddaramaiah ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಳ್ಳಿಲ್ಲ, ಇದರಿಂದಾಗಿ ಹೀನಾಯವಾಗಿ ಸೋಲ್ಬೇಕಾಯ್ತು. ಹೊಸಬರಿಗೆ ಅವಕಾಶ ಮಾಡಿಕೊಡುವಂತೆ ಮನವಿ ಮಾಡಿದ್ವಿ, ಜಾತಿ ಪ್ರದೇಶ ಹಿರಿತನ ಪರಿಗಣಿಸುವಂತೆ ಒತ್ತಾಯ ಮಾಡ್ತಾ ಇದ್ದಾರೆ. ಬಿ ಕೆ ಹರಿಪ್ರಸಾದ್, ಚಂದ್ರಶೇಖರ್, ಮುನಿಯಪ್ಪ ಹೋಗಿ ಒತ್ತಡ ಹಾಕಿದ್ದಾರೆ ಅಂತ ಹೇಳಲಾಗಿದೆ. siddaramaiah, dinesh gundu rao ಇಬ್ರು ಕೂಡ ರಿಸೈನ್ ಮಾಡಿದ್ದಾರೆ. ಈಗಿರ್ತಕ್ಕಂಥ ಕುತೂಹಲ ಹೈಕಮಾಂಡ್ ಇವರ resignation ಅನ್ನ ಒಪ್ಪುತ್ತೋ ಇಲ್ವೋ ಅನ್ನುವಂಥದ್ದು. So senior leaders B K Hariprasad ಸೇರಿದಂತೆ ಅನೇಕರು ಹೋಗಿ ಹೈಕಮಾಂಡ್ಗೆ ಒತ್ತಡ ಹಾಕಿದ್ದಾರೆ, ಅವರ resignation ನ ಆಕ್ಸೆಪ್ಟ್ ಮಾಡ್ಕೋಬೇಕು ಅಂತ. ಇನ್ನಷ್ಟು ಅಪ್ಡೇಟ್ ಪಡ್ಕೊಳ್ಳೋಣ. ನಮ್ಮ ಪ್ರತಿನಿಧಿ ಧರಣೀಶ್ ದೆಹಲಿಯಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಧರಣೀಶ್, ಹೈಕಮಾಂಡ್ ಮೇಲೆ ಒತ್ತಡ ಹಾಕಲಾಗ್ತಾ ಇದೆ. ಈಗಿರ್ತಕ್ಕಂಥ ಅತ್ಯಂತ ಕುತೂಹಲದ ಪ್ರಶ್ನೆ, siddaramaiah ಅವರ resignation ಅನ್ನ ಹೈಕಮಾಂಡ್ ಒಪ್ಕೊಳ್ಳುತ್ತೋ ಇಲ್ವೋ ಅಂತ, ಏನಿದೆ ಸಿಚುವೇಶನ್?
ಆ ಎಕ್ಸಾಕ್ಟ್ಲಿ ಶ್ರೀಲಕ್ಷ್ಮಿ, ಏನಂತಂದ್ರೆ ಈಗ siddaramaiah, dinesh gundu rao ಇಬ್ರು ರಾಜೀನಾಮೆ ಕೊಟ್ಬಿಟ್ಟಿದ್ದಾರೆ. ಆದ್ರೆ ಈ ರಾಜೀನಾಮೆಯನ್ನ ಹೈಕಮಾಂಡ್ ಅಕ್ಸೆಪ್ಟ್ ಮಾಡುತ್ತಾ ಇಲ್ವಾ ಅನ್ನುವಂಥದ್ದೇ ಪ್ರಶ್ನೆ. ಅಕ್ಸೆಪ್ಟ್ ಮಾಡಿ ಅನ್ನುವ ಹಿನ್ನೆಲೆಯಲ್ಲಿ ಇವತ್ತು ರಾಜ್ಯ ನಾಯಕರು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದ್ದಾರೆ ಎನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಸಂಸತ್ ಅಧಿವೇಶನದ ಸಂದರ್ಭದಲ್ಲಿ ಸಂಸತ್ ಭವನದಲ್ಲಿ ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿದಂತಹ M P B K Hariprasad ಮತ್ತು ಜಿ ಸಿ ಚಂದ್ರಶೇಖರ್ ಹಾಗೂ ಕೆ ಎಚ್ ಮುನಿಯಪ್ಪ ಈ ಮೂವರು ಕೂಡ ಮೊದಲಿಂದನೂ siddaramaiah ವಿರೋಧಿ ಬಣದಲ್ಲಿ ಗುರುತಿಸಿಕೊಂಡಿದ್ದವರು. ಅವರು ಇವತ್ತು ಸೋನಿಯಾ ಗಾಂಧಿ ಅವರನ್ನ ಭೇಟಿ ಮಾಡಿ ರಾಜ್ಯದಲ್ಲಿ ನಾಯಕತ್ವ ಬದಲಾವಣೆ ಆಗ್ಲೇಬೇಕು ಅನ್ನುವಂತ ಒತ್ತಡವನ್ನ ಹೇರ್ತಿದ್ದಾರೆ. ಜೊತೆಗೆ ಎಗೈನ್ ಇಲ್ಲಿ ಮೂಲ ಮತ್ತು ವಲಸಿಗ ಅನ್ನುವಂತಹ ಅಂಶವನ್ನ ಏನು ಪ್ರಸ್ತಾಪ ಮಾಡಿದ್ದಾರೆ. ಜೊತೆಗೆ siddaramaiah ಹಾಗೂ dinesh gundu rao ಜೋಡಿ ವಿರುದ್ಧ ದೂರನ್ನ ನೀಡಿದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಲಭ್ಯ ಆಗ್ತಿದ್ದಾವೆ.
ಈ ಉಪಚುನಾವಣೆಯಲ್ಲಿ ಕನಿಷ್ಠ ಒಂದು ಐದಾರು ಸೀಟುಗಳನ್ನ ಗೆಲ್ಬಹುದಿತ್ತು. ಆದ್ರೆ siddaramaiah ಮತ್ತು dinesh gundu rao ಇಬ್ರೂ ಸೇರಿ ಸರಿಯಾದ ರೀತಿಯಲ್ಲಿ ಟಿಕೆಟ್ಗಳನ್ನ ಕೊಡ್ಲಿಲ್ಲ. ಅದರಿಂದಾಗಿ congress ಪಕ್ಷ ಇಷ್ಟು ಹೀನಾಯವಾದಂತಹ ಸೋಲನ್ನ ಅನುಭವಿಸಬೇಕಾಯ್ತು ಅನ್ನುವಂತಹ ಸಂಗತಿ ಆ ಈ ಮೂವರ ದೂರಿನ ತಿರುಳು. ಸೊ ಇವರೆಲ್ಲರೂ ಕೂಡ ಈ ರೀತಿಯ ದೂರನ್ನ ನೀಡಿದರೆ, ಇನ್ನು ಕೂಡ ಏನೋ ಅಲ್ಲಿ ಸಂಸತ್ ಭವನದಲ್ಲಿ ಚರ್ಚೆಯನ್ನ ಮಾಡ್ತಿದ್ದಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಇವ್ರು ಮುಖ್ಯವಾಗಿ ಏನಂತಂದ್ರೆ ಈ ರಾಜೀನಾಮೆಯನ್ನ ಅಂಗೀಕರಿಸಿ ಹೊಸಬರಿಗೆ ಅವಕಾಶವನ್ನ ಮಾಡಿಕೊಡಿ, ವಿರೋಧ ಪಕ್ಷದ ನಾಯಕನ ಸ್ಥಾನದಲ್ಲಿ, ಸಿ ಎಲ್ ಪಿ ಸ್ಥಾನ ನಾಯಕನ ಸ್ಥಾನದಲ್ಲಿ, ಜೊತೆಗೆ ಪ್ರದೇಶ congress ಸಮಿತಿಯ ಅಧ್ಯಕ್ಷ ಸ್ಥಾನಕ್ಕೆ, ಈ ಎಲ್ಲ ಸ್ಥಾನಗಳಿಗೆ ಹೊಸಬರಿಗೆ ಅವಕಾಶ ಮಾಡಿಕೊಡಿ. ಆ ಸಂದರ್ಭದಲ್ಲಿ ಜಾತಿ ಲೆಕ್ಕಾಚಾರ, ಪ್ರಾದೇಶಿಕವಾರು, ಫಾರ್ ಎಕ್ಸಾಂಪಲ್ ಉತ್ತರ ಕರ್ನಾಟಕ, ದಕ್ಷಿಣ ಕರ್ನಾಟಕ ಈ ತರದ ಪ್ರಾದೇಶದ ಲೆಕ್ಕಾಚಾರ ಹಾಗೂ ಹಿರಿತನವನ್ನ ಪರಿಗಣಿಸಿ, ಯಾಕೆಂದ್ರೆ ಎಲ್ಲರನ್ನ ಒಟ್ಟಿಗೆ ಕಂಡೊಯ್ಯ ಕೊಂಡೊಯ್ಬೇಕಾಗಿರೋದ್ರಿಂದ ಎಲ್ಲವನ್ನ ನಿಭಾಯಿಸ್ತಕ್ಕಂಥ ಸಾಮರ್ಥ್ಯ ಉಳ್ಳಂತವರನ್ನ ನೀವು ಪರಿಗಣಿಸಿ ಅನ್ನುವಂತಹ ಒತ್ತಡ ಏರ್ತಾ ಇದ್ದಾರೆ. ಯಾವ ಯಾವುದೇ ವ್ಯಕ್ತಿ ಹೆಸರನ್ನ ಸೂಚಿಸಿಲ್ಲ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಅಂದ್ರೆ ಈ ಸ್ಥಾನಕ್ಕೆ ಇಂಥ ವ್ಯಕ್ತಿಯನ್ನ ಪ ಪರಿಗಣಿಸಿ ಅನ್ನುವಂತ ಹೆಸರನ್ನ ಕೊಡದೇ ಇದ್ರು ಕೂಡ ಪರೋಕ್ಷವಾಗಿ ಈ siddaramaiah ಮತ್ತು dinesh gundu rao ಅವರನ್ನ ಬದಲಿಸಿ ಅನ್ನುವಂತ ಒತ್ತಡವನ್ನ ಈ ಮೂವರು ಏರ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಸದ್ಯಕ್ಕೆ ಲಭ್ಯ ಆಗ್ತಾ ಇದ್ದಾವೆ. ಶ್ರೀಲಕ್ಷ್ಮಿ.
ರೈಟ್ ಧರಣೀಶ್, ಇನ್ನು siddaramaiah ನವರ ವಿಚಾರದಲ್ಲಿ siddaramaiah ನವ್ರನ್ನ ಬಿಟ್ರೆ ಇನ್ಯಾರೂ ಕೂಡ ಅಲ್ಲಿ ಆ ಪ್ರಬಲವಾದಂಥ ನಾಯಕರಿಲ್ಲ. ಇಂಥ ಮಾಸ್ ಲೀಡರ್ ಜೊತೆಗೆ ಇನ್ನು ಅನೇಕರು ಕೂಡ siddaramaiah ನವ್ರ ಜೊತೆ ಇದ್ದಾರೆ. ಸೊ ಏನ್ ಮಾಡುತ್ತೆ congress ಈಗ? ಕುತೂಹಲ ಇನ್ನೂ ಕೂಡ ಬಾಕಿ ಇದೆ. All right, thank you Dharanish for the details. By election ಸೋಲಿನಿಂದ ಕಂಗೆಟ್ಟಿರೋ Congress ರಾಜೀನಾಮೆ ಬಳಿಕ ನಿನ್ನೆ siddaramaiah, dinesh gundu rao ಎಲ್ಲರೂ ಕೂಡ ಸೇರಿ ಸಭೆ ನಡೆಸಿದಾರಂತೆ. ಸಭೆಯ ಇನ್ಸೈಡ್ ಮಾಹಿತಿ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ಎರಡೇ ಎರಡು ಮಾತಿನಲ್ಲಿ ರಾಜೀನಾಮೆ ಕೊಟ್ಬಿಟ್ಟು ಪ್ರೆಸ್ ಮೀಟ್ ಕರೆದು ಎಲ್ರಿಗೂ ಹೇಳಿ ಹೊರಟೋದ್ರು siddaramaiah. ಆ ನಂತರ dinesh gundu rao ಕೂಡ ಹಾಗೆ ಮಾಡಿದ್ರು. ಇನ್ನು dinesh gundu rao, siddaramaiah ಆ ನಂತರ ಸಭೆ ನಡೆಸಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ಸಾಕಷ್ಟು ಜನ ಲೀಡರ್ಸ್ ಕೂಡ ಅವ್ರ ಜೊತೆ ಇದ್ರಂತೆ. ಸೊ ಪಕ್ಷದೊಳಗಿನ ಹಿತಶತ್ರುಗಳ ಬಗ್ಗೆ siddaramaiah ಆ ಒಂದು ಸಭೆಯಲ್ಲಿ ಬೇಸರ ವ್ಯಕ್ತಪಡಿಸಿದ್ದಾರೆ. ನನ್ನ ಹೋರಾಟ ಇದ್ದಿದ್ದು ಬಿಜೆಪಿ ವಿರುದ್ಧ ಮಾತ್ರ, ಪಕ್ಷದೊಳಗಿನ ಶತ್ರುಗಳ ವಿರುದ್ಧ ಹೋರಾಡೋದಕ್ಕೆ ಸಾಧ್ಯ ಇಲ್ಲ ಅಂತ siddaramaiah ಹೇಳಿದಾರಂತೆ. ನಾನು ರಾಜೀನಾಮೆ ವಾಪಸ್ ಪಡೆಯೋ ಮನಸ್ಸಿಲ್ಲ, ನಾನು ಶಾಸಕನಾಗಿ ಮಾತ್ರ ಮುಂದುವರಿತೀನಿ. ಸಭೆಯಲ್ಲಿ ಹಿತಶತ್ರುಗಳ ಬಗ್ಗೆ siddaramaiah ಸಾಕಷ್ಟು ಬೇಸರ ವ್ಯಕ್ತಪಡಿಸಿದಾರಂತೆ. ಯಾರು ಹಾಗಾದ್ರೆ siddaramaiah ನವರಿಗೆ ಹಿತಶತ್ರುಗಳು? ಇಷ್ಟು ದಿನ ಮಾತು ಕೇಳಿ ಬರ್ತಾ ಇತ್ತು siddaramaiah ನವ್ರನ್ನ ಬೀಳಿಸೋದಕ್ಕೆ, ಅವರ ನಾಗಾಲೋಟವನ್ನ ಕಟ್ಟ ಹಾಕೋದಕ್ಕೆ congress ನಲ್ಲಿ ಸಿದ್ಧತೆಗಳು ನಡೀತಾ ಇದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇತ್ತು. ಸೊ ಅನೇಕ ಹಿರಿಯ ಮುಖಂಡರ ಹೆಸರು ಕೇಳಿ ಬರ್ತಾ ಇತ್ತು. ಇದೀಗ ಸ್ವತಃ siddaramaiah ಆ ಬಗ್ಗೆ ಬಾಯಿ ಬಿಟ್ಟಿದ್ದಾರೆ. ಪಕ್ಷದೊಳಗಿನ ಹಿತಶತ್ರುಗಳ ಬಗ್ಗೆ ಅವರ ಸಭೆಯಲ್ಲಿ ಮಾತನಾಡಿದ್ದಾರಂತೆ. ಯಾರು ಹಾಗಾದ್ರೆ ಹಿತಶತ್ರುಗಳು?
ಇನ್ನು ಖರ್ಗೆ, siddaramaiah ಹಿರಿಯರು, ಸಮರ್ಥರು, ಅವರ ನೇತೃತ್ವದಲ್ಲಿ ಮತ್ತೆ ಪಕ್ಷ ಕಟ್ಟಬೇಕಾಗಿದೆ ಅಂತ ಮಾಜಿ ಸಚಿವ ಎಂ ಬಿ ಪಾಟೀಲ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಪಾಟೀಲ್, ಸಾಮೂಹಿಕವಾಗಿ ಸೋಲಿನ ಹೊಣೆ ಹೊರ್ತೀವಿ ಅಂತ ಹೇಳಿದ್ದಾರೆ. siddaramaiah ಜೊತೆ ಮಾತನಾಡ್ತೀನಿ ಅಂತ ಎಚ್ ಕೆ ಪಾಟೀಲ್ ತಿಳಿಸಿದ್ದಾರೆ.
ನಾವು ಕಟ್ಟಿ ಜನರ ವಿಶ್ವಾಸವನ್ನು ನಾವು ವಾಪಸ್ ಪಡಿಬೇಕಾಗಿದೆ. ಆ ದಿಶೆಯಲ್ಲಿ ನಾನು ಕೂಡ ನನ್ನೆಲ್ಲ ಸಹಕಾರವನ್ನು ಪಕ್ಷದ ಜೊತೆಗೆ, ಪಕ್ಷದ ಕಾರ್ಯಕರ್ತರು ಈ ಫಲಿತಾಂಶ ಬಂದ ಮೇಲೆ ಸ್ವಲ್ಪ ಅವರು ಗಾಬರಿಯಾಗಿರ್ತಾರೆ, ಅವ್ರಿಗೆ ಧೈರ್ಯ ಸ್ಥೈರ್ಯ ತುಂಬುವಂಥದ್ದು ಕೂಡ ನಮ್ಮ ಜವಾಬ್ದಾರಿಯಾಗಿದೆ. ಪಕ್ಷವನ್ನು ಮತ್ತೆ ಸಂಘಟಿಸಿ, ಬರೀ ಅಧಿಕಾರಕ್ಕೆ ಬರೋದು ಮುಖ್ಯ ಅಲ್ಲ, ಪಕ್ಷವನ್ನು ಮೊದಲು ನಾವು ಸಂಘಟಿಸಿ ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ತದನಂತರ ನಾವು ಚುನಾವಣೆಗೆ ಹೋದಾಗ ನಿಶ್ಚಿತವಾಗಿಯೂ ನಮಗೆ ಯಶಸ್ಸು ಸಿಗ್ತದೆ. ನಾನು ನಮ್ಮ ನಾಯಕರುಗಳಿಗೆ ಹೇಳ್ತೇನೆ, ಪತ್ರವನ್ನು ಕೂಡ ಬರೀತೇನೆ, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಕೂಡ ಪತ್ರ ಬರೀತೇನೆ, ನಮ್ಮ ನಾಯಕರು ಖರ್ಗೆ ಅವರು, siddaramaiah ನವರು ಎಲ್ಲರಿಗೂ ಕೂಡ ಇವತ್ತೊಂದು ಮಾಡಿ, ನಮ್ಮ ಕಲೀಗ್ಸ್ ಏನಿದ್ದಾರೆ, ಸ್ನೇಹಿತರು ಏನಿದ್ದಾರೆ ಅವರೆಲ್ಲರೂ ಕೂಡ ಕೂಡಿ ಇವತ್ತೊಂದು ದಿವಸ ಮಾಡಿ, ಯುವಕರು ಹಿಡ್ಕೊಂಡು ಎಲ್ಲರೂ ಕೂಡಿ ಕಾಂಗ್ರೆಸ್ಗೆ ಏನು ಮೊದಲು ಹಿಂದೆ ವೀರೇಂದ್ರ ಪಾಟೀಲ್ ಇದ್ದಾಗ ನೂರ ಎಂಬತ್ತು ಸೀಟನ್ನು ನಾವು ಗಳಿಸಿದ್ದೀವಿ, ಆ ಕಾಲ ಮತ್ತೆ ವಾಪಸ್ ಬರಬೇಕು. ಆ ದಿಸೆಯಲ್ಲಿ ಹಗಲು ರಾತ್ರಿ ಇವತ್ತೊಂದು ದಿವಸ ನಾವೆಲ್ಲರೂ ಶ್ರಮಿಸ್ತೀವಿ.
ಬೈ ಎಲೆಕ್ಷನ್ನಲ್ಲಿ ಶೂನ್ಯ ಸಂಪಾದನೆ ಬಗ್ಗೆ ಜೆಡಿಎಸ್ಗೆ ಶಾಕ್ ಆಗಿದೆ. ದಳಪತಿಗಳು ಆತ್ಮಾವಲೋಕನ ಮಾಡ್ಕೋತಾ ಇದ್ದಾರೆ. ದೇವೇಗೌಡರ ನಿವಾಸಕ್ಕೆ ಮಾಜಿ ಸಿಎಂ ಕುಮಾರಸ್ವಾಮಿ ಭೇಟಿ ನೀಡಿದರು. ಮೂರು ಕ್ಷೇತ್ರದಲ್ಲಿ ಜೆಡಿಎಸ್ ಗೆಲ್ಲೋ ಕನಸನ್ನ ಕಾಣ್ತಾ ಇತ್ತು, ಆದ್ರೆ ಆ ಕನಸು ನುಚ್ಚು ನೂರಾಗಿದೆ. ಸೋಲಿಗೆ ಕಾರಣ ಏನು ಅಂತ ನಾವು ಎಡವಿದ್ದೆಲ್ಲಿ ಅಂತ ದಳಪತಿಗಳು ಆತ್ಮಾವಲೋಕನ ಮಾಡ್ಕೋತಾ ಇದ್ದಾರೆ. ಜೆಡಿಎಸ್ ಭದ್ರಕೋಟೆ ಕೆಆರ್ ಪೇಟೆನಲ್ಲಿ ಕೈ ತಪ್ಪಿದ್ದು ಹಾಗೂ ಜವರಾಯಿಗೌಡ ಯಶವಂತಪುರದಲ್ಲಿ ಜವರಾಯಿಗೌಡ ಸೋಲಿಗೆ ಎಚ್ ಡಿಕೆ ತೀವ್ರವಾಗಿ ಬೇಸರಗೊಂಡಿದ್ದಾರೆ. ಇನ್ನು ಚಿಕ್ಕಬಳ್ಳಾಪುರ ಹುಣಸೂರಿನ ಸೋಲಿನ ಬಗ್ಗೆ ಕೂಡ ಎಚ್ ಡಿಕೆ ಸ್ವಲ್ಪ ಚರ್ಚೆ ಮಾಡಿದ್ದಾರೆ ಅಂತ ಹೇಳಲಾಗಿದೆ. ಜೆಡಿಎಸ್ ಶಾಸಕರು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ಎಚ್ ಡಿಕೆ ಬೇಸರ ವ್ಯಕ್ತಪಡಿಸಿದಾರಂತೆ. ಇನ್ನು ಅದೇನೇ ಇರಲಿ, ಸೋಲಿಗೆ ಕಾರಣ ಹುಡುಕಿ ಸರಿಪಡಿಸೋಣ ಅಂತ ದೇವೇಗೌಡರು ಹೇಳಿದಾರಂತೆ. ದೇವೇಗೌಡರ ನಿವಾಸಕ್ಕೆ ಆದಿಚುಂಚನಗಿರಿ ಶ್ರೀಗಳು ಕೂಡ ಭೇಟಿ ನೀಡಿದ್ರು. ಎಚ್ ಡಿ ಕುಮಾರಸ್ವಾಮಿ, ನಿರ್ಮಲಾನಂದನಾಥ ಸ್ವಾಮೀಜಿಯನ್ನ ಬರಮಾಡಿಕೊಂಡ್ರು. ಶ್ರೀಗಳು ಗೌಡರ ಆರೋಗ್ಯ ಕುಶಲೋಪರಿ ವಿಚಾರಿಸಿದ್ದಾರೆ. ಇದೊಂದು ಸೌಹಾರ್ದಯುತ ಭೇಟಿ ಅಂತ ಯಾವಾಗಲೂ ಹೇಳೋ ಹಾಗೆ ಮೂಲಗಳು ಮಾಹಿತಿ ನೀಡಿವೆ. ಜತಿ ಮಣ್ಣಿಗೆ ಬಿದ್ರು ಮೀಸೆ ಮಣ್ಣಾಗ್ಲಿಲ್ಲ. ಕುಮಾರಸ್ವಾಮಿ ಟ್ವೀಟ್ಗೆ ತಿರುಗೇಟು ಕೊಟ್ಟಿದ್ದಾರೆ. ನಿಮ್ಮ ಆ ಟ್ವೀಟ್ ಭೈರವೇಶ್ವರನಿಗೆ ಪ್ರೀತಿ ಅಂತ ಎ ಮಂಜು ಟ್ವೀಟ್ ಮಾಡಿದ್ದಾರೆ. ಸನ್ಮಾನ್ಯ ಕುಮಾರಸ್ವಾಮಿ ಅಸಹ್ಯ ಎಂಬುದರ ಅರ್ಥವೇನು? ಇಂತಹ ಪದಗಳು ನಿಮ್ಮ ಬಾಯಿಂದ ಬರಬಹುದಾ? ನಿಮ್ಮ ದ್ವಂದ್ವ ನಿಲುವುಗಳೇ ನಿಮ್ಮನ್ನ ಸೋಲುವಂತೆ ಮಾಡಿದೆ ಅಂತ ಎ ಮಂಜು ಟಾಂಟ್ ಕೊಟ್ಟಿದ್ದಾರೆ. ರಾಜಕಾರಣಕ್ಕೆ ಗುಡ್ ಬೈ ಹೇಳಿ ವಿಶ್ರಾಂತಿ ಪಡೀರಿ, ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಿ ಸ್ವಾಮಿ ಕುಮಾರಸ್ವಾಮಿ ಅಂತ ಕುಮಾರಸ್ವಾಮಿ ಅವರ ಟ್ವೀಟ್ಗೆ ಟ್ವಿಟರ್ನಲ್ಲಿ ಮಂಜು ಕಿಡಿಕಾರಿದ್ದಾರೆ.
ಮೈತ್ರಿ ಸರ್ಕಾರದಲ್ಲಿ ಕುಮಾರಸ್ವಾಮಿ ಅವರ ಪಾಳೆಯದ ವಿರುದ್ಧ ಸಿಡಿದೆದ್ದು ಕಾಂಗ್ರೆಸ್ನಿಂದ ಬಿಜೆಪಿ ಜಾಯಿನ್ ಆದ್ರು ಎ ಮಂಜು. ಇದೀಗ ಎಚ್ ಡಿ ಕುಮಾರಸ್ವಾಮಿ ಅವರ ಟ್ವೀಟ್ಗೆ ತಿರುಗೇಟು ಕೊಟ್ಟಿದ್ದಾರೆ. ರಾಜ್ಯದ ಅಭಿವೃದ್ಧಿ ಕಡೆ ಗಮನ ಕೊಡಿ, ಅಸಹ್ಯ ಅನ್ನುವಂತ ಅಸಹ್ಯದ ಸರ್ಕಾರ ಅಂತ ಬಳಸಿದ್ರು ಪದವನ್ನ. ಇಂಥ ಪದನೆಲ್ಲ ನೀವು ಬಳಸಬಹುದಾ ಸ್ವಾಮಿ ಅಂತ ಎ ಮಂಜು ಎಚ್ ಡಿ ಕೆಗೆ ತಿರುಗೇಟು ಕೊಟ್ಟಿದ್ದಾರೆ. ಇದೊಂದು ಅಸಹ್ಯ ಸರ್ಕಾರ ಅಂತ ಆ ಬಿಜೆಪಿಯವರು ಮೈತ್ರಿ ಸರ್ಕಾರವನ್ನ ಮೂದಲಿಸಿದ್ರು, ಈಗ ಕುರುಡು ಕಾಂಚಾಣ ಕುಣಿಯುತ್ತಲಿತ್ತು ಅಂತ ಟಾಂಟ್ ಮಾಡಿದ್ದಾರೆ ಎಚ್ ಡಿ ಕುಮಾರಸ್ವಾಮಿ ನಿನ್ನೆ ಮಾಡಿರ್ತಕ್ಕಂಥ ಟ್ವೀಟ್ ಅದು. ಆ ಟ್ವೀಟ್ಗೆ ಎ ಮಂಜು ಇವತ್ತು ತಿರುಗೇಟು ಕೊಟ್ಟಿದ್ದಾರೆ, ಟ್ವಿಟರ್ನಲ್ಲೇ ತಿರುಗೇಟು ಕೊಟ್ಟಿದ್ದಾರೆ. ಟ್ವಿಟರ್ನಲ್ಲಿ ಇಬ್ಬರ ವಾಗ್ಯುದ್ಧವನ್ನ ಗಮನಿಸಬಹುದು. ಎಚ್ ಡಿ ಕುಮಾರಸ್ವಾಮಿ ನಿನ್ನೆ ಸಾಕಷ್ಟು ಆಕ್ರೋಶದಿಂದ ಟ್ವೀಟ್ ಮಾಡಿದ್ರು. ಮೈತ್ರಿ ಸರ್ಕಾರವನ್ನ ಅಸಹ್ಯ ಸರ್ಕಾರ ಅಂತ ಬಿಜೆಪಿ ಹೇಳಿತ್ತು, ಈಗೇನು ಇವ್ರು ಚುನಾವಣೆ ಗೆದ್ದಿರೋದು ಕುರುಡು ಕಾಂಚಾಣದ ಕುಣಿತದಿಂದಾಗಿ ಅನ್ನೋ ಅರ್ಥದಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಟ್ವೀಟ್ ಮಾಡಿದ್ರು. ಸಾಕಷ್ಟು ವ್ಯಂಗ್ಯ ಭರಿತ ಆಕ್ರೋಶ ಭರಿತವಾಗಿ ಟ್ವೀಟ್ ಮಾಡಿದ್ರು. ಆ ಟ್ವೀಟ್ಗೆ ಎ ಮಂಜು ಪ್ರತ್ಯುತ್ತರ ಕೊಟ್ಟಿದ್ದಾರೆ. ಆ ಅವರು ಕೂಡ ಕುಮಾರಸ್ವಾಮಿ ಅವರ ವಿರುದ್ಧ ಸಿಡಿದೆದ್ದು ಬಿಜೆಪಿಗೆ ಬಂದಂತವರು. ಎ ಮಂಜು ಟ್ವೀಟ್ನಲ್ಲೂ ಕೂಡ ಅದೇ ರೀತಿ ತಿರುಗೇಟು ಕೊಟ್ಟಿದ್ದಾರೆ. ಎಲೆಕ್ಷನ್ ಗೆದ್ದಾಯ್ತು, ಈಗ ಅಸಲಿ ಸವಾಲು ಸಂಪುಟ ವಿಸ್ತರಣೆನೋ ಪುನರ್ರಚನೆನೋ, ಎಲ್ಲರ ಕಣ್ಣು ಪ್ರಬಲ ಖಾತೆಯ ಮೇಲೆ. ಗೆದ್ದಿರೋ ಅರ್ಹ ಶಾಸಕರಿಗೆ ಈಗ ಅರ್ಹ ಶಾಸಕರವರು ಮಂತ್ರಿಗಿರಿ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಕೊಟ್ಟ ಮಾತಿನ ಹಾಗೆ ಸಚಿವ ಸ್ಥಾನವನ್ನ ಹಂಚಿಕೆ ಮಾಡ್ತಾರಂತೆ. ಎರಡು ದಿನಗಳಲ್ಲಿ ಈ ಅರ್ಹರಾಗಿ ಬಂದಿರತಕ್ಕಂತ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡ್ತಾರೆ, ಅಂದ್ರೆ ಗೆದ್ದಿರೋ ಶಾಸಕರಿಗೆ ಮಂತ್ರಿ ಸ್ಥಾನ ಕೊಡ್ತಾರೆ ಅಂತ ಈ ಹಿಂದೆನೆ ಭರವಸೆ ಕೊಟ್ಟಿದ್ರು. ಎಲೆಕ್ಷನ್ ಕ್ಯಾಂಪೇನ್ ನಲ್ಲೂ ಕೂಡ ಯಡಿಯೂರಪ್ಪನವರು ಅದನ್ನೇ ಹೇಳ್ತಾ ಇದ್ರು, ಹೋದಲ್ಲೆಲ್ಲ ಮುಂದೆ ಇವರು ಸಚಿವರಾಗುವಂತವ್ರು ಅಂತ. ಸೊ ಹಾಗಾಗಿ ಇದೀಗ ಮಂತ್ರಿಗಿರಿಯನ್ನ ಕೊಡ್ತಾರಂತೆ. ಇನ್ನೆರಡು ದಿನಗಳಲ್ಲಿ ಎಲ್ಲ ಡಿಸೈಡ್ ಆಗುತ್ತೆ. ಪ್ರಬಲ ಖಾತೆಗಳ ಮೇಲೆ ಅರ್ಹರು ಕಣ್ಣು ಹಾಕಿದ್ದಾರೆ ಅಂತ ಹೇಳಲಾಗಿದೆ. ಸೊ ಯಾರ್ಯಾರ ಕಣ್ಣು ಯಾವ್ಯಾವ ಖಾತೆ ಮೇಲಿದೆ? ಸಾಹುಕಾರ್ ನೇತೃತ್ವದಲ್ಲಿ ಇವತ್ತು ಸಭೆ. Once again Ramesh Jarkiholi is taking the lead. ಯಾರಿಗೆ ಯಾವ ಖಾತೆ ಅಂತ ಇವತ್ತು ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಇವರೆಲ್ಲ ಸೇರಿ ಚರ್ಚೆ ಮಾಡ್ತಾರಂತೆ. ಸೊ ಈಗಾಗಲೇ ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ ಸಿಎಂ, ಯಾರಿಗೆ ಯಾವ ಖಾತೆ ಅಂತ ಲಿಸ್ಟ್ ರೆಡಿ ಆಗಿದೆ. ಸೊ ಯಾರ್ಯಾರಿಗೆ ಯಾವ್ಯಾವ ಖಾತೆಗಳ ಬಗ್ಗೆ ಆಸಕ್ತಿ ಇದೆ, ಯಾರ್ಯಾರಿಗೆ ಯಾವ್ಯಾವ ಖಾತೆ ಹೊಂದತ್ತೆ, ಯಾರು ಯಾವ ಖಾತೆಯನ್ನ ಇಚ್ಛೆ ಪಡ್ತಾ ಇದ್ದಾರೆ, ಈಗಾಗಲೇ ಮುಖ್ಯಮಂತ್ರಿಗಳು ಒಂದು ಲಿಸ್ಟ್ ರೆಡಿ ಮಾಡ್ಕೊಂಡಿದ್ದಾರೆ ಅಂತ ಹೇಳಲಾಗಿದೆ. ಸಂಭಾವ್ಯ ಖಾತೆಗಳು ಯಾವ್ಯಾವ್ದು ಅಂತ ನ್ಯೂಸ್ ಏಟೀನ್ ನಲ್ಲಿ ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನೋಡಬಹುದು.
ಸೊ ನೋಡ್ತಾ ಇದ್ದೀರಿ, Ramesh Jarkiholi D C M post expect ಮಾಡ್ತಾ ಇದ್ದಾರಂತೆ, ಜಲಸಂಪನ್ಮೂಲ ಖಾತೆನೂ ಕೂಡ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದಾರಂತೆ. ಸಿಗತ್ತಾ, ಕೊಡ್ತಾರಾ, ಎಷ್ಟು ಜನ ಡಿ ಸಿ ಎಂಗಳನ್ನ ಮಾಡ್ತೀರಿ ಅನ್ನೋದು ಪ್ರಶ್ನೆ. ಇನ್ನು ಇರೋದು ಹದಿನಾರು ಸೀಟ್ ಖಾಲಿ ಇರ್ತಕ್ಕಂಥದ್ದು, ಇಪ್ಪತ್ಮೂರು ಜನ ಕ್ಯೂನಲ್ಲಿದ್ದಾರೆ, ಹನ್ನೊಂದು ಶಾಸಕರು ಈಗ ಗೆದ್ದು ಬಂದಿರತಕ್ಕಂಥವ್ರು, ಜೊತೆಗೆ ಇಬ್ಬರು ಅನರ್ಹರು ಕ್ಯೂನಲ್ಲಿದ್ದಾರೆ. ನೋಡ್ತಾ ಇದ್ವಿ, ಕೆ ಸುಧಾಕರ್ಗೆ ವೈದ್ಯಕೀಯ ಖಾತೆ ಅಂತ ಹೇಳಲಾಗ್ತಾ ಇದೆ. ಹಾಗೇನೆ ಭೈರತಿ ಬಸವರಾಜುಗೆ ಇಂಧನ ಖಾತೆಯ ಮೇಲೆ ಕಣ್ಣಿದೆ ಅಥವಾ ಅದು ಅವರಿಗೆ ಸೂಟ್ ಆಗುತ್ತೆ ಅಂತ ಚರ್ಚೆಗಳು ನಡೀತಾ ಇದೆ.
ಮೂರ್ನಾಲ್ಕು ದಿವಸ ಬಿಟ್ಟು ಡೆಲ್ಲಿಗೆ ಹೋಗಿ ಬರ್ತೇನೆ. ಅಮಿತ್ ಶಾ ಅವರು, ಪ್ರಧಾನಿಯವ್ರನ್ನ ಭೇಟಿ ಮಾಡಿ ಅವರು ನಿರ್ಧಾರ ಮಾಡಿದಾಗ ಮಾಡ್ತೇವೆ. ನಾನೇನು ಭರವಸೆನ ಕೊಟ್ಟಿದ್ದೇನೆ, ಯಾರು ರಾಜೀನಾಮೆ ಕೊಟ್ಟು ಹೊರಬಂದು ಚುನಾವಣೆಯಲ್ಲಿ ಗೆದ್ದಿದ್ದಾರೆ ಅವ್ರನ್ನ ಸಚಿವರಾಗಿ ಮಾಡೋ ಜವಾಬ್ದಾರಿ ನಮ್ಮದು, ಅದನ್ನು ಒಪ್ಕೊಂಡಿದ್ದೇನೆ. ಅದನ್ನು ಕಾರ್ಯರೂಪಕ್ಕೆ ನೂರಕ್ಕೆ ನೂರು ತರ್ತೇನೆ.
ಸರ್, ಈಗ ಇಬ್ರು ಸೋತಿದ್ದಾರೆ.
ಅವ್ರ ಬಗ್ಗೆ ನಾನೇನು ಚರ್ಚೆ ಮಾಡೋಲ್ಲ, ಪರ್ಸನಲ್ ಮಾತಾಡ್ತೇನೆ ಅವರು. ನಾನು.
ಸ್ವಾಮೀಜಿನೂ ಕೂಡ ಇವಾಗ ಶಾಸಕರಾದದ್ದು ಹೆಚ್ಚಲ್ಲ, ಬೆಂಗಳೂರಿನ ಡೆವಲಪ್ಮೆಂಟ್ ಬಗ್ಗೆ ಹೆವಿ ಟ್ರಾಫಿಕ್ ಆಗ್ತಾ ಇದೆ, ಅದನ್ನ ನೀವಿಬ್ಬರೂ ಕೂಡ ಬೆಂಗಳೂರಿನ ಶಾಸಕರು, ಇನ್ನು ಮಿಕ್ಕವರೆಲ್ಲ ಸೇರಿ ಬೆಂಗಳೂರಿನ ಟ್ರಾಫಿಕ್ ಕಂಟ್ರೋಲ್ ಮಾಡತಕ್ಕಂಥದ್ದನ್ನ ಏನಾದರೂ ಮಾಡಿ ಅದಕ್ಕೆ ಸಾಲ್ವ್ ಮಾಡಿ ಅಂತಕ್ಕಂಥದ್ದನ್ನ ಅವ್ರು ಹೇಳಿದ್ದಾರೆ. ನಾನು ಇಬ್ಬರು ಕೂಡ ಒಪ್ಕೊಂಡಿದ್ದೇವೆ, ಸಾಲ್ವ್ ಮಾಡ್ತೀವಿ ಅಂತೇಳಿ.
ಈಗ ಅದು ಸನ್ಮಾನ್ಯ ಮುಖ್ಯಮಂತ್ರಿಗಳಿದ್ರು, ನಾನು ಕೊಟ್ಟ ಮಾತಿಗೆ ನಡ್ಕೊತೀನಿ ಅನ್ನೋ ಮಾತನ್ನು ಹೇಳಿದ್ದಾರೆ. ಬೇರೆ ಯಾವುದು ಕೂಡ ಚರ್ಚೆ ಆಗಿಲ್ಲ. ಖಂಡಿತವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಏನು ಮಾತು ಕೊಟ್ಟಿದ್ದಾರೆ, ಹೈಕಮಾಂಡ್ ಏನು ಮಾತು ಕೊಟ್ಟಿದ್ದಾರೆ, ಖಂಡಿತ.
ಮುಖ್ಯಮಂತ್ರಿಗಳು ಏನು ಕೊಡ್ತಾರೆ ಅದನ್ನ ಸ್ವೀಕಾರ ಮಾಡ್ತೀವಿ ನಾವು. ಇಲ್ಲ, ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಅಡ್ಜಸ್ಟ್ ಆಗುತ್ತೆ, ಏನು ತೊಂದರೆ ಏನಿಲ್ಲ. ಯುದ್ಧ ಮಾಡೋ ತನಕ ಮಾಡಿರ್ತಾರೆ, ಈಗ ಮುಗ್ದೋಯ್ತಲ್ಲ. ಚುನಾವಣೆನೇ ಆದ್ಮೇಲೆ ಯುದ್ಧ ಅಲ್ಲಿದೆ, ಕ್ಲೋಸ್ ಆಯ್ತು. ಮ್ಯಾಟ್ರ್ ಇಡೀ ನಮ್ಮ ಕೆ ಆರ್ ಪೇಟೆ ಜನಾಂಗಕ್ಕೆ ಗೊತ್ತಾಗಿದೆಯಲ್ಲ ಸರ್, ಯಾರ್ಯಾರು ಟೋಪಿ ಹಾಕ್ತಾರೆ ಅಂತೇಳಿ, ಯಾರ್ಯಾರು ಟೋಪಿ.
ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಪಡ್ಕೊಳ್ಳೋಣ. ನಮ್ಮ political bureau chief Chidanand Patel ನೇರ ಸಂಪರ್ಕದಲ್ಲಿದ್ದಾರೆ. ಚಿದಾನಂದ್ ಪಟೇಲ್, ಈಗ ಕುತೂಹಲ ಇರ್ತಕ್ಕಂಥದ್ದು ಒಂದು, ಯಾರಿಗೆ ಯಾವ ಖಾತೆ, ಇವ್ರು ಬಯಸಿರೋ ಈ ಖಾತೆಗಳೆಲ್ಲ ಇವ್ರಿಗೆ ಸಿಗುತ್ತಾ ಅನ್ನುವಂಥದ್ದು ಒಂದು point number one. Point number two, ಸೋತಿರೋರಿಗೆ ಇಬ್ರಿಗೂ ಕೂಡ ಮಂತ್ರಿ ಪದವಿ ಕೊಡ್ತಾರಾ ಅನ್ನುವಂಥದ್ದು. ಇದೆರಡಕ್ಕಿಂತ ಕುತೂಹಲ ಚಿದಾನಂದ್ ಪಟೇಲ್ ಕೇಳ್ಬೇಕಾಗಿರ್ತಕ್ಕಂಥದ್ದು, ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮತ್ತೆ ಈಗ ಸಭೆ ಸೇರ್ತಾ ಇದ್ದಾರೆ ಅಂತ. ರಮೇಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಸಭೆ ಸೇರ್ತಾ ಇದ್ದಾರೆ ಅಂದ್ರೆ ಈ ಅನರ್ಹರು ಅಥವಾ ಈಗ ಅರ್ಹರಾಗಿರ್ತಕ್ಕಂಥ ಶಾಸಕರ ಗುಂಪು ಬಿಜೆಪಿ ಜೊತೆ ಜೆಲ್ ಆಗ್ತಾ ಇಲ್ವಾ, ಇವ್ರು ಸಪರೇಟ್ ಆಗೇ ಮುಂದುವರಿತಾ ಇದ್ದಾರಾ ಹೇಗೆ ಅಂತ, ಏನಿದೆ ಪರಿಸ್ಥಿತಿ?
ಶ್ರೀಲಕ್ಷ್ಮಿ ರಾಜ್ಕುಮಾರ್, ಪ್ರಮುಖವಾಗಿ ಇದೀಗ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರಿಗೆ ಸಂಪುಟ ವಿಸ್ತರಣೆ ತಲೆನೋವು ಆರಂಭವಾಗಿದೆ. ಈಗಾಗಲೇ ಈ ಹಿಂದೆ ಆಪರೇಷನ್ ಕಮಲಕ್ಕೆ ಒಳಗಾಗಿದ್ದಂಥ ಶಾಸಕರುಗಳಿಗೆ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಕೆಲವು ವಾಗ್ದಾನಗಳು ನೀಡಿದರು ಮತ್ತು ಅವರು ಕೇಳಿದಂಥ ಖಾತೆ ನೀಡುವ ಭರವಸೆಯನ್ನು ಕೂಡ ನೀಡಿದರು. ಹಾಗಾಗಿ ಆ ಭರವಸೆ ಮತ್ತು ವಾಗ್ದಾನವನ್ನ ಈಡೇರಿಸುವಂತಹ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಮುಖ್ಯಮಂತ್ರಿ ಬಿ ಎಸ್ ಯಡಿಯೂರಪ್ಪನವರು ಒಂದು ವಾರದ ನಂತರ ಹೈಕಮಾಂಡ್ ಅನ್ನು ಭೇಟಿಯಾಗಿ ಸದ್ಯದಲ್ಲೇ ಸಚಿವ ಸಂಪುಟ ವಿಸ್ತರಣೆ ಮುಂದಾಗ್ತಿದ್ದಾರೆ. ಮತ್ತೊಂದು ಕಡೆ ಈಗಾಗಲೇ ಗೆದ್ದಿರುವಂತಹ ಹನ್ನೊಂದು ನೂತನ ಬಿಜೆಪಿ ಶಾಸಕರುಗಳು ಇವತ್ತು ಅಥವಾ ನಾಳೆ ಬೆಂಗಳೂರಿನಲ್ಲಿ ಮಹತ್ವದ ಮಹತ್ವದ ಸಭೆಯನ್ನು ನಡೆಸ್ತಿದ್ದಾರೆ. ಆ ಸಭೆಯಲ್ಲಿ ತಮ್ಮ ಮುಂದಿನ ಜಾಣ್ಮೆ ನಡೆ ಮತ್ತು ರಾಜಕೀಯ ನಡೆ ಮತ್ತು ಯಾವ್ಯಾವ ಖಾತೆಗಳನ್ನ ಮುಖ್ಯಮಂತ್ರಿ ಮತ್ತು ಬಿಜೆಪಿ ನಾಯಕರುಗಳು ಭರವಸೆ ಕೊಟ್ಟಿದ್ರು ಆ ಖಾತೆಗಳನ್ನ ಪಡೆಯುವಲ್ಲಿ ಯಶಸ್ವಿಯಾಗುವುದು. ನಂತರ ಬಿಜೆಪಿ ಹೈಕಮಾಂಡ್ ಅನ್ನು ಭೇಟಿಯಾಗಿ ಅಲ್ಲೂ ಕೂಡ ಬಿಜೆಪಿಯ ರಾಷ್ಟ್ರೀಯ ಅಧ್ಯಕ್ಷರು ಮತ್ತು ರಾಷ್ಟ್ರೀಯ ಕಾರ್ಯಾಧ್ಯಕ್ಷರನ್ನು ಭೇಟಿಯಾಗಿ ಅವರಿಗೆ ಶುಭಾಶಯ ಕೋರುವ ಸಂಬಂಧಪಟ್ಟ ಹಾಗೆ ಸಭೆಯನ್ನು ಸೇರ್ತಿದ್ದಾರೆ. ಆ ಸಭೆಯಲ್ಲಿ ಮತ್ತೆ ಒಗ್ಗಟ್ಟು ಪ್ರದರ್ಶನ ಮಾಡುವ ಉದ್ದೇಶದಿಂದ ಈ ಸಭೆಯನ್ನು ಸಾಧ್ಯ ನಡೆಸ್ತಿದ್ದಾರೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಎಲ್ಲೊಂದು ಕಡೆ ಬಿಜೆಪಿ ಜೊತೆಗಿನ ಸಖ್ಯಕ್ಕೆ ಸಂಬಂಧಪಟ್ಟ ಹಾಗೆ ಯಾವ ರೀತಿ ಇರಬೇಕು, ನಾವು ಬಿಜೆಪಿಲಿ ನಮ್ಮ ಶಕ್ತಿ ಹೇಗಿರಬೇಕು ಮತ್ತು ನಾವು ಸಚಿವರಾದ ಮೇಲೆ ಯಾವ ರೀತಿ ನಡೆದುಕೊಳ್ಬೇಕು ಮತ್ತು ನಮ್ಮ ಇಲಾಖೆಯಲ್ಲಿ ಯಾವ ರೀತಿ ಕೆಲಸಗಳನ್ನ ಮಾಡಿಸ್ಕೊಳ್ಬೇಕು ಮತ್ತು ಬಿಜೆಪಿ ಜೊತೆಗಿನ ಸಂಬಂಧ ಹೇಗಿರಬೇಕು ಎಂಬುದರ ಬಗ್ಗೆ ಸಭೆಯನ್ನೇ ನಡೆಸ್ತಿದ್ದಾರೆ. ಈ ಸಭೆಯಲ್ಲಿ ಬಿಜೆಪಿ ಜೊತೆಗಿನ ಸಖ್ಯ ಹೇಗಿರಬೇಕು ಎಂಬುದರ ಬಗ್ಗೆ ನಡೆಸ್ತಿದ್ದಾರೆ ಅಂತ ಹೇಳಲಾಗ್ತದೆ. ಆ ಮುಖಾಂತರ ಎಲ್ಲೊಂದು ಕಡೆ ಮತ್ತೆ ಹನ್ನೊಂದು ಜನ ಗೆದ್ದ ನೂತನ ಶಾಸಕರುಗಳು ಒಟ್ಟಾಗುವ ಮುಖಾಂತರ ತಮ್ಮದೇ ಆದ ಒಂದು ಗುಂಪನ್ನು ರಚನೆ ಮಾಡಿದ್ರು ಕೂಡ ಆಶ್ಚರ್ಯ ಪಡಬೇಕಾಗಿಲ್ಲ. ಶ್ರೀಲಕ್ಷ್ಮಿ.
Thank you Chidanand Patel ಡೀಟೇಲ್ಸ್ಗಾಗಿ. ಇನ್ನಷ್ಟು ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ನ ನಂತರ. Welcome back. ಇರೋದು ಹದಿನಾರು ಸ್ಥಾನಗಳು ಖಾಲಿ. ಕ್ಯೂನಲ್ಲಿರ್ತಕ್ಕಂಥವ್ರು ಇಪ್ಪತ್ಮೂರು ಜನ, ಹನ್ನೊಂದು ಅರ್ಹ ಶಾಸಕರು, ಈಗ ಅರ್ಹರಾಗಿ ಬಂದಿರತಕ್ಕಂಥ ಶಾಸಕರ ಜೊತೆ ಇಬ್ಬರು ಅನರ್ಹ ಶಾಸಕರು ಕೂಡ ಕ್ಯೂನಲ್ಲಿ ನಿಂತಿದ್ದಾರೆ. ಇನ್ನು ಮೂಲ ಬಿಜೆಪಿಯ ಹನ್ನೆರಡು ಶಾಸಕರಿಂದನೂ ಕೂಡ ತೀವ್ರ ಪೈಪೋಟಿ ಎದುರಾಗ್ತಾ ಇದೆ, ನಮಗೂ ಮಂತ್ರಿಗಿರಿ ಬೇಕು ಅಂತ. ಒಟ್ಟಾರೆ ಸಿಎಂ ಬಿ ಎಸ್ ವೈಗೆ ಒತ್ತಡ ಜಾಸ್ತಿ ಆಗ್ತಾ ಇದೆ. ಇನ್ನು ಸಂಘ ಪರಿವಾರದಿಂದಲೂ ಕೂಡ ಒತ್ತಡ ಹಾಕಿಸಲಾಗ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಸಚಿವ ಸ್ಥಾನ ಹಂಚಿಕೆಯದ್ದೇನೆ ಸಿಎಂಗೆ ಸಾಕಷ್ಟು ದೊಡ್ಡ ತಲೆಬಿಸಿಯಾಗಿದೆ. ನಿನ್ನೆ ಅಷ್ಟೇ ಮಾತನಾಡ್ತಾ ಇದ್ವಿ, ಚುನಾವಣೆಗಳು ಮುಗೀತು ಸರಿ, ಇಲ್ಲಿಗೆ ಮುಗಿಲಿಲ್ಲ, ಬಿ ಎಸ್ ವೈ ಅವ್ರಿಗೆ ಎಷ್ಟೆಲ್ಲ ಸವಾಲುಗಳಿದೆ ಅನ್ನೋದನ್ನ ಹೇಳ್ತಾ ಇದ್ವಿ. ಹನ್ನೊಂದು ಅರ್ಹ ಶಾಸಕರಿಗೆ ಖಾತೆ ಹಂಚಿದ್ರೆ ಉಳಿಯೋದು ಐದು ಸ್ಥಾನ. ಸೊ ಸಂಘ ಪರಿವಾರದವರು ಕೂಡ ಅವರದ್ದೇ ಆದ ಪ್ರಿಫರೆನ್ಸಸ್ ಇರುತ್ತೆ, ಅಲ್ಲಿಂದನೂ ಕೂಡ ಒತ್ತಡ ಹಾಕ್ತಾ ಇದ್ದಾರಂತೆ. ಸಚಿವ ಸ್ಥಾನ ಹಂಚಿಕೆ ಮಾಡೋದ್ರಲ್ಲಿ ಯಾರಿಗೆ ಪ್ರಿಫರೆನ್ಸ್ ಕೊಡೋದು ಬಿಡೋದು ಅನ್ನೋದೇನೆ ಮುಖ್ಯಮಂತ್ರಿಗಳಿಗೆ ಬಹಳ ದೊಡ್ಡ ತಲೆನೋವಾಗಿದೆ. ಹನ್ನೊಂದು ಜನ ಈಗ ಗೆದ್ದು ಬಂದವರಿಗೆ ಖಾತೆ ಹಂಚಿದ್ರೆ ಇನ್ನು ಐದು ಸ್ಥಾನ ಉಳಿಯತ್ತೆ. ಐದು ಸ್ಥಾನಗಳ ಮೇಲೆ ಹನ್ನೆರಡು ಮಂದಿ ಮೂಲ ಬಿಜೆಪಿಗರು ಕಣ್ಣಿಟ್ಟಿದ್ದಾರಂತೆ. ಈಗಾಗಲೇ ಆಕಾಂಕ್ಷಿಗಳಿಂದ ಸಿಎಂ ಮನೆ ಮುಂದೆ ಪರೇಡ್ ನಡೀತಾ ಇದೆ. ಅದರಲ್ಲೂ ಯಾರಿಗೆ ಯಾವ ಖಾತೆ ಕೊಡ್ತಾರೆ?
ಉಮೇಶ್ ಕತ್ತಿ ಬಹಳ ಬಹಳ ಸೀನಿಯರ್, ಹಾಗೇನೆ ಈ ಕಡೆ ಅರವಿಂದ ಲಿಂಬಾವಳಿ ಬಿಎಸ್ವೈ ಆಪ್ತರು, ಸುನಿಲ್ ಕುಮಾರ್, ಇನ್ನು ಸಾಕಷ್ಟು ಜನ ಕ್ಯೂನಲ್ಲಿದ್ದಾರೆ, ಖಾತೆಗಳನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ, ಮಂತ್ರಿಗಿರಿಯನ್ನ ನಿರೀಕ್ಷೆ ಮಾಡ್ತಾ ಇದ್ದಾರೆ. ಇವರನ್ನೆಲ್ಲ ಹೇಗೆ ಸಮಾಧಾನ ಮಾಡ್ತಾರೆ? ಗುಳಿಹಟ್ಟಿ ಶೇಖರ್, ಹಾಗೇನೆ ಚಿತ್ರದುರ್ಗದಿಂದ ತಿಪ್ಪಾರೆಡ್ಡಿ, ಈ ಕಡೆ ಕಲಬುರಗಿ ದಕ್ಷಿಣದಿಂದ ದತ್ತಾತ್ರೇಯ ಪಾಟೀಲ್ ರೇವೂರ್, ಇವರೆಲ್ಲರೂ ಕೂಡ ಮಿನಿಸ್ಟರ್ಶಿಪ್ ಬೇಕು ಅಂತ ಕ್ಯೂನಲ್ಲಿದ್ದಾರೆ. ಕೆ ಜಿ ಬೋಪಯ್ಯ ಅವರು ಆ ಸ್ಪೀಕರ್ ಸ್ಥಾನವನ್ನು ಕೂಡ ಒಪ್ಕೊಳ್ಳಿಲ್ಲ. ಇನ್ನು ಅಪ್ಪಚ್ಚು ರಂಜನ್ ಹಾಗೂ ರಾಮದಾಸ್ ಕೂಡ ಈ ಹಿಂದೆ ಮಂತ್ರಿಗಳಾಗಿ ಕೆಲಸ ಮಾಡಿದವರು, ಮತ್ತೆ ನಮಗೆ ಮಂತ್ರಿಗಿರಿ ಬೇಕು, we deserve it ಅಂತ ಕೇಳ್ತಾ ಇದ್ದಾರೆ. ಹಾಗೇನೆ ಹರಪನಹಳ್ಳಿಯಿಂದ ಕರುಣಾಕರ್ ರೆಡ್ಡಿ, ಈ ಕಡೆ ರೇಣುಕಾಚಾರ್ಯ, ಆ ಕಡೆ ಆರಗ ಜ್ಞಾನೇಂದ್ರ ಮಂತ್ರಿಗಿರಿಯ ನಿರೀಕ್ಷೆಯಲ್ಲಿದ್ದಾರೆ. ಇವರನ್ನೆಲ್ಲ ಹೇಗೆ ಸಮಾಧಾನ ಮಾಡ್ತಾರೆ ಬಿ ಎಸ್ ಯಡಿಯೂರಪ್ಪ? ಗೋಕಾಕ್ ಉಪಸಮರ ಗೆದ್ದಿರ್ತಕ್ಕಂಥ ಸಾಹುಕಾರ್ ರಮೇಶ್ ಜಾರಕಿಹೊಳಿ ನೋಡೋದಕ್ಕೆ ನೂಕು ನುಗ್ಗಲು ಉಂಟಾಗಿದೆ. ರಮೇಶ್ ಜಾರಕಿಹೊಳಿ ಭೇಟಿಗೆ ಅಭಿಮಾನಿಗಳ ದಂಡು ಬಂದುಬಿಟ್ಟಿದೆ. ಸೊ ಗೋಕಾಕ್ ನಿವಾಸಕ್ಕೆ ಅಭಿಮಾನಿಗಳ ದಂಡು ಆಗಮಿಸಿದೆ. ಕೈಯಲ್ಲಿ ಮಾಲೆ ಹಿಡಿದು ಸಾಹುಕಾರ್ ಅವರನ್ನ ಕಾಣೋದಕ್ಕೆ ಅಭಿಮಾನಿಗಳ ದಂಡು ಅವರ ಗೃಹ ಕಚೇರಿಯ ಮುಂದೆ ಕಿಕ್ಕಿರಿದು ಸೇರಿದೆ. ಇನ್ನಷ್ಟು ಸುದ್ದಿ ನೋಡೋಣ ಚಿಕ್ಕವರಾಮದ ನಂತರ. ಐದು ಧಮಕಿ ಹಾಕಿ ಚಾಲಕನನ್ನ ಈ ವ್ಯವಸ್ಥಾಪಕ ಹೊರದಬ್ಬಿರ್ತಕ್ಕಂಥದ್ದು. ಮೈಸೂರಿನ ಕೆಆರ್ ನಗರ ಕೆಎಸ್ಆರ್ಟಿಸಿ ಡಿಪೋದಲ್ಲಿ ಈ ಘಟನೆ ನಡೆದಿದೆ. ಮ್ಯಾನೇಜರ್ ಪಾಪನಾಯಕರಿಂದ ಚಾಲಕ ಶರಣಬಸಯ್ಯಗೆ ಧಮಕಿ ಹಾಕಿರ್ತಕ್ಕಂಥದ್ದು. ಡಿಪೋ ಮ್ಯಾನೇಜರ್ ಧಮಕಿ ಹಾಕಿರೋ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗಿದೆ.
ವಾಪಸ್ ಹೋಗು.
ಕೊಟ್ಬಿಡಿ ಲೆಟ್ರ್, ಹೋಗ್ಬಿಡು
ಏ
ಅಲ್ಲಿಗೆ.
ಏನ್ ಬರ್ಕೊಡ್ತಾರೆ
ಮತ್ತೆ ಏನು ಮಾಡೋದು ನೀವು ಹಿಂಗೆ ಅವಾಜ್?
ಇದೆಯಾ ನೀನು?
ಅಲ್ಲ, ನಮ್ಮ ಪಾಡಿಗೆ ನಾವು ಡ್ಯೂಟಿ ಮಾಡಿದ್ರೆ ಡ್ಯೂಟಿಗೆ ಬಂದ್ರೂ ಅವಾಜ್ ಹಾಕ್ತೀರಿ, ಡ್ಯೂಟಿಯಾಗ ಇದ್ರೂ ಅವಾಜ್ ಹಾಕ್ತೀರಿ.
ಏ ನಡೆಯಲ್ಲ
ಯಾರು ಹೇಳಿದ್ರು ಸರ್ ನಿಮ್ಗೆ ಇದೆಲ್ಲ?
ಅಲ್ಲ. ಏ ಇವ್ನು ಯಾಕೆ ಇವ್ನು ಏ ನಿಮ್ಗೇನ್ ಮನ್ಸಕ್ಕೆ ಇದೆ ಇಲ್ವಾ? ಅವ್ನಿಗೆ ಅವ್ನಿಗೆ ಹೇಳ್ತಾ ಇದೀನಿ ಬಾರ್ ಕೊಡ್ರಿ ಅಂತ. ಯಾಕೆ ನೀವು ಏನು ಕೊಡ್ತಾ ಇದ್ದೀರಿ ಅವ್ನಿಗೆ? ವಾಪಸ್ ವಾಪಸ್ ಹೋಗು.
ಕೊಟ್ಬಿಡಿ ಲೆಟ್ರ್, ಹೋಗ್ಬಿಡು.
ಕುಮಾರ್ ಅವ್ರು ಹೇಳ್ಯಾರ? ಯಾವ ಯಾರು ಹೇಳ್ಯಾರ ನಿಮ್ಗೆ ಅವಾಜ್ ಹಾಕಂತ?
ಜಾಸ್ತಿ ಒದೆ ತಿಂತೀಯ, ಹೋಗು ಸುಮ್ಮನೆ.
ಒದಿ ಒದಿ ಫಸ್ಟು.
ಅಲ್ಲ ತಿಂತೀಯ, ನಾನಲ್ಲ, ಬೇರೆ ಬೇರೆಯವ್ರು ಹೊಡಿತಾರೆ ಅಷ್ಟೇ, ನಾನು ಹೊಡೆಯಲ್ಲ.
ಆ ಯಾ ಹೌದಾ? ನನಗೇನು ಒಂದೇಟ್ ಮುಟ್ಟಿದ್ರು ನೀನೇ ಹೊಣೆಗಾರ.
ಏ ಹೋಗಲ್ಲಿ
ಹಾ, ನೀನೇ ಹೊಣೆಗಾರ, ಪಾಪ ನಾಯಕರೇ ಹೊಣೆಗಾರರು.
ಗಲಾಟೆ ಅಲ್ಲೆಲ್ಲ ಉಗುಚ್ಕ ಬಂದಿದ್ಯಾ ಇಲ್ಲಿ?
ಹಾ, ಅಶೋಕ್ ಕುಮಾರ್ ಡಿ ಸಿ ಅವ್ರು ಹೇಳ್ಯಾರೇನ್ರಿ ನಿಮ್ಗೆ ಈ ಥರ ಅವಾಜ್ ಹಾಕಂತ? ಡ್ಯೂಟಿ ಓ ಕತ್ತಿಡ್ದು ಆಚೆ ತಳ್ರಿ, ಹಾಕಿ ರಿಪೋರ್ಟ್ ಹಾಕಿ ಸರ್, ಅದೇನಾಗ್ತದೆ ನಾನು ನೋಡ್ತೀನಿ.
ಏ ಕತ್ತಿಡ್ದು ಹತ್ತಿತ್ತಲ್ರಿ ಇವನು. ಏ ಕತ್ತಿದ್ದು ಹತ್ತಿತ್ತಳ್ಳಿ ನೀವು ಕುಡ್ದ ಒಂದ್ ಕೆಲಸ ಮಾಡು, ಕುಡ್ದು ಮಾತಾಡ್ತಾನೆ ಅಂತ ಹೇಳಿ ಇದ್ ಮಾಡ್ರಿ. ಗಲಾಟೆ ಮಾತಾಡ್ ನಾನೇ ಕೊಟ್ಟು ಕಳಿಸ್ತೀನಿ ನೋಡಿಗ. ಯಾವನ ಹತ್ರ ಮಾತಾಡ ಮಾತಾಡ್ತೀಯ ನೀನು?
ಯಾರ ಹತ್ರ ಡ್ಯೂಟಿ ಇದೆ, ನೀವೇನು ಅವಾಜ್ ಹಾಕೋದು?
ಇಡಿಯಟ್.
ನೀವೇನು ಅವಾಜ್ ಹಾಕೋದು? ಬಂದಾಗ ಡ್ಯೂಟಿ ಕೊಡ್ರಿ. ಅದು ಸರ್ಕಲ್
ಏ ಇವ್ನ್ ಕೆಲಸ.
ಮಾಡಿ ಅವನಿಗೆ ಬೆಳಗ್ಗೆ ಬಂದು ಡ್ಯೂಟಿನೇ ಕೊಡ್ಬೇಡ್ರಿ.
ಕೊಡ್ರಿ, ಕಾನೂನು ಎಲ್ಲೈತೆ? ಕೊಡ್ರಿ, ಕೊಡ್ಬೇಡ್ರಿ ಡ್ಯೂಟಿ, ಕೊಡೋದ್ ಬೇಡ, ಕೊಡ್ಬೇಡ ಡ್ಯೂಟಿ.
ಏ ಬೇಡ, ಡ್ಯೂಟಿನೇ ಕೊಡ್ಬೇಡ್ರಿ. ಏ ಕೊಡಲ್ಲ, ಗಲಾಟೆ ಮಾಡಿದ್ರೆ ತಟ್ ಕಳಿಸ್ತೀನಿ ಈಗ ನೋಡ.
ಹಾ, ಏ ಡ್ಯೂಟಿ ಮುಟ್ರಿ, ಮುಟ್ರಿ ನನ್ನ, ಮುಟ್ರಿ ನನ್ನ.
ಕೊಡ್ತೀನಿ ನೋಡಿ ನಾ ಸ್ವಲ್ಪ
ಶರಣಪ್ಪ, ಡ್ಯೂಟಿ ಆಯ್ತಾ?
ಡ್ಯೂಟಿ ಮಾಡ ಮುಚ್ಕೊಂಡು.
ಡ್ಯೂಟಿ ಆಯ್ತು, ಡ್ಯೂಟಿ ಆಗೈತೆ.
ಇದು ಈವರೆಗಿನ ಅಪ್ಡೇಟ್. ಈಗ ಗೆದ್ದ ಕಾಳಿದಾಸ ಪ್ರೋಗ್ರಾಮ್ ಟೈಮ್ ನೋಡ್ತಾ ಇರಿ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.